ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025-26ನೇ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೊದಲ ಆಯ್ಕೆ ಪಟ್ಟಿಯನ್ನ 25ನೇ ತಾರೀಕಿಗೆ ಪ್ರಕಟಪಡಿಸಲಾಗಿದೆ. ಮೊದಲ ಆಯ್ಕೆ ಪಟ್ಟಿಯಲ್ಲಿ ಕೆಲವೊಬ್ಬರಿಗೆ ಸೀಟ್ ಸಿಕ್ಕಿದೆ, ಕೆಲವೊಬ್ಬರಿಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ಕೆಲವೊಬ್ಬರ ಹೆಸರೇ ಇಲ್ಲ. ಸೊ ಹೀಗಿದ್ದಾಗ ಡಿಸೆಂಬರ್ 8ನೇ ತಾರೀಕಿಗೆ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಡೋದಾಗಿ ಡಿಪಾರ್ಟ್ಮೆಂಟ್ ತನ್ನ ಅಧಿಕೃತ ಪ್ರಕಟಣೆಯಲ್ಲಿ ತಿಳಿಸಿದೆ. ಏನಿದು ಸೀಟ್ ಮ್ಯಾಟ್ರಿಕ್ಸ್, ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ, ಚಲನ್ ಡೌನ್ಲೋಡ್ ಮಾಡೋದು ಹೇಗೆ, ಅಪ್ಡೇಟ್ ಫಾರ್ ನೆಕ್ಸ್ಟ್ ರೌಂಡ್ ಕೊಡೋದು ಹೇಗೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನ ಈ ವಿಡಿಯೋದ ಮೂಲಕ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಈಗಾಗಲೇ ಬಿಡುಗಡೆಗೊಂಡಿರುವಂತಹ ಮೊದಲ ಮೆರಿಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರಿದ್ದು ನಿಮಗೆ ಸಿಕ್ಕಿರುವಂತಹ ಕಾಲೇಜೇ ಬೇಕು ಅಂತಂದ್ರೆ ದಯವಿಟ್ಟು ನೀವು ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡ್ ಅನ್ನು ಬಳಕೆ ಮಾಡಿಕೊಂಡು ಲಾಗಿನ್ ಆಗಿ ಡಿಸೆಂಬರ್ 5ನೇ ತಾರೀಕಿನ ಒಳಗಾಗಿ ನೀವು ನಿಮ್ಮ ನಿಗದಿತ ಶುಲ್ಕವನ್ನ ಅಲ್ಲಿ ಪಾವತಿಸಬೇಕಾಗತ್ತೆ. ಯಾವುದೇ SBI ಬ್ರಾಂಚ್ನಲ್ಲೂ ಕೂಡ ಪೇಮೆಂಟ್ ಅನ್ನು ಮಾಡೋದಕ್ಕೆ ಅವಕಾಶ ಇರುತ್ತೆ. ಆದರೆ ನೆನಪಿರಲಿ, 25 ನವೆಂಬರ್ 2025ರಿಂದ ಆರಂಭ ಆಗಿ 5 ಡಿಸೆಂಬರ್ 2025ರ ಒಳಗಾಗಿ ನೀವು DDಯನ್ನು ಪಾವತಿಸಿ ಅಡ್ಮಿಷನ್ ಸ್ಲಿಪ್ ಅನ್ನ ನಿಮ್ಮ ಆಯಾ ನಿಗದಿತ ನೋಡಲ್ ಕೇಂದ್ರಗಳಿಂದ ಪಡ್ಕೋಬೇಕು. ಯಾರು ಅಂತಂದ್ರೆ, ಯಾರಿಗೆ ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜ್ ಸಿಕ್ಕಿದೆ, ಅದೇ ಕಾಲೇಜೇ ಬೇಕು ನನಗೆ, ಅದೇ ಕಾಲೇಜಿಗೆ ಅಡ್ಮಿಷನ್ ತಗೊಂತೀನಿ ಅನ್ನೋರು ಡಿಸೆಂಬರ್ 5ನೇ ತಾರೀಕಿನ ಒಳಗಾಗಿ ನೀವು ಆ ಒಂದು ಡಯಟ್ನ ಶುಲ್ಕ 5040 ಇದೆಯೋ, 6040 ಇದೆಯೋ, 10,040 ಇದೆಯೋ, ಎಷ್ಟಿದೆಯಲ್ಲ ನಿಮ್ಮದು ಲಿಸ್ಟ್ ಪಕ್ಕನೇ ಕೊಟ್ಟಿದ್ದಾರೆ ಎಷ್ಟು ನಿಮ್ಮದು ಫೀಸ್ ಅಂತ ಹೇಳಿ, ಆ ಶುಲ್ಕವನ್ನು ಪಾವತಿಸಿ ನೀವು ಡಯಟ್ನಿಂದ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ಆ ದಾಖಲಾತಿ ಪತ್ರವನ್ನು ಪಡ್ಕೊಂಡು ನೀವು ನಿಗದಿತ ದಿನಾಂಕದೊಳಗೆ ನಿಮ್ಮ ಕಾಲೇಜಿಗೆ ಹೋಗಿ ನೀವು ಅಡ್ಮಿಷನನ್ನು ತಗೋಬೇಕು. ಅದೇನು ಅಡ್ಮಿಷನ್ ಸ್ಲಿಪ್ ಕೊಡ್ತಾರಲ್ಲ, ಅದೇ ಅಡ್ಮಿಷನ್ ಸ್ಲಿಪ್ನಲ್ಲೇ ನೀವು ಅಡ್ಮಿಷನ್ ತಗೊಳ್ಳೋದಕ್ಕೆ, ಕಾಲೇಜಿಗೆ ಹೋಗಿ ಅಡ್ಮಿಷನ್ ತಗೊಳ್ಳೋದಕ್ಕೆ ಕೊನೆಯ ದಿನಾಂಕ ಏನನ್ನ ಅಂತ ಕೂಡ ಇರುತ್ತೆ. ಅದೇ ಕಾಲೇಜ್ ಬೇಕು, ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಸಿಕ್ಕಿದ್ದೆ ಅಂತ ಅನ್ನೋರು 5ನೇ ತಾರೀಕಿನ ಒಳಗಾಗಿ ಹೋಗಿ ನೀವು ನಿಮ್ಮ ಶುಲ್ಕವನ್ನು ಪಾವತಿಸಿ ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ಕಾಲೇಜಿಗೆ ಹೋಗಿ ಅಡ್ಮಿಷನ್ ತಗೊಂತೀರಿ. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಎರಡು ಪ್ರಮುಖ ರೀತಿಯ ಅಭ್ಯರ್ಥಿಗಳಿದ್ದಾರೆ. ಒಂದು, ಅರ್ಹತಾ ಪಟ್ಟಿನಲ್ಲಿ ನನ್ನ ಹೆಸರು ಇತ್ತು, ಆದರೆ ಮೆರಿಟ್ ಲಿಸ್ಟ್ನಲ್ಲಿ ನನ್ನ ಹೆಸರು ಇಲ್ಲ ಅನ್ನುವಂಥದ್ದನ್ನ ನಾವು ಗಮನಿಸ್ತಾ ಇದ್ವಿ. ಆದ್ಮೇಲೆ ಈಗಾಗಲೇ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಯಾರ್ದ ಹೆಸರು ಇಲ್ಲ, ನಿಮ್ಮನ್ನ ಎರಡನೇ ಸುತ್ತಿಗೆ ಅವರು ನಾವು ಕನ್ಸಿಡರ್ ಮಾಡ್ತೀವಿ ಅನ್ನೋದನ್ನ ಈಗಾಗಲೇ ಹೇಳಿದ್ದಾರೆ. ಸೊ ನೀವು 8/12/2025ರಂದು ಬಿಡುಗಡೆಗೊಳ್ಳುವಂತಹ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ನೋಡ್ಕೋಬೇಕು. ಸೀಟ್ ಮ್ಯಾಟ್ರಿಕ್ಸ್ ಅಂದ್ರೆ ಈಗ ಮೊದಲ ಹಂತದ ಮೆರಿಟ್ ಲಿಸ್ಟ್ ಬಿಟ್ಟಿದ್ದಾರೆ, ಫಸ್ಟ್ ಮೆರಿಟ್ ಲಿಸ್ಟ್ ಇದೆ. ಅದರಲ್ಲಿ ಎಷ್ಟು ಜನ ಯಾವ್ಯಾವ ಕಾಲೇಜಿಗೆ ಅಡ್ಮಿಷನ್ ತಗೋತಾರೋ ಏನೋ ಗೊತ್ತಿಲ್ಲ. ಸೊ ಅವ್ರು ಎಲ್ಲರೂ ತಗೊಂಡು ಯಾವ್ಯಾವ ಕಾಲೇಜಲ್ಲಿ ಇನ್ನೂ ಎಷ್ಟೆಷ್ಟು ಸೀಟುಗಳು ಖಾಲಿ ಉಳ್ಕೊಂಡಿದ್ದಾವೆ ಅನ್ನುವಂಥ ಮಾಹಿತಿಗೆ ನಾವು ಸೀಟ್ ಮ್ಯಾಟ್ರಿಕ್ಸ್ ಅಂತ ಕರಿತೀವಿ.
ಸೊ ಈಗ ಡಿಸೆಂಬರ್ 8ನೇ ತಾರೀಕಿಗೆ XYZ ಕಾಲೇಜ್ನಲ್ಲಿ ಇಷ್ಟು ಸೀಟ್ ಇದಾವೆ, ABC ಅನ್ನುವಂಥ ಕಾಲೇಜ್ನಲ್ಲಿ ಇಷ್ಟು ಸೀಟ್ ಇದಾವೆ ಅನ್ನುವಂಥ ಒಂದು ಡಿಟೇಲ್ಡ್ ಆದಂತಹ ನೋಟಿಫಿಕೇಶನ್ ಬಿಡ್ತಾರೆ. ಯಾವ ಕೆಟಗರಿಗೆ ಎಷ್ಟಿದಾವೆ, ಯಾವ ಕಾಲೇಜಿಗೆ ಎಷ್ಟಿದಾವೆ, ಜಿಲ್ಲಾ ವ್ಯಾಪ್ತಿನಲ್ಲೂ ಕೂಡ ಅದನ್ನು ಬಿಡ್ತಾರೆ. ನೀವು ಅದನ್ನು ನೋಡ್ಕೋಬೇಕು. ಅದನ್ನು ನೋಡಿಕೊಂಡು 8ನೇ ತಾರೀಕಿನಿಂದ, ಅಂದರೆ ಡಿಸೆಂಬರ್ 8ರಿಂದ 10ನೇ ತಾರೀಕಿನವರೆಗೆ ನಿಮಗೆ ಮತ್ತೊಮ್ಮೆ ಸೀಟ್ ಮ್ಯಾಟ್ರಿಕ್ಸ್ನ ಆಧಾರದ ಮೇಲೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಅಂದರೆ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಡ್ತಾರೆ. ಆವಾಗ ನೀವು ಯಾವ ಕಾಲೇಜ್ನಲ್ಲಿ ಹೆಚ್ಚು ಸೀಟುಗಳಿರ್ತಾವಲ್ಲ ಆ ಕಾಲೇಜುಗಳನ್ನು ತಗೊಂಡು ನಿಮ್ಮ ಆದ್ಯತೆಗೆ ಅನುಗುಣವಾದಂತಹ ಕಾಲೇಜುಗಳಲ್ಲಿ, ಅಂದರೆ ನೀವು ಧಾರವಾಡದವರಾಗಿದ್ದು ಬೆಂಗಳೂರಿನಲ್ಲಿ 50 ಸೀಟ್ ಖಾಲಿ ಇದಾವೆ ಸರ್, ನಾನು ಬೆಂಗಳೂರಿಗೆ ಹಾಕ್ಬಿಡ್ಲೇನು, ನಾನು ಹೋಗಬೇಕು ಬೇಡ ಅಂತ ಅದ್ರ ಬಗ್ಗೆ ಏನು ಡಿಸೈಡ್ ಮಾಡಿಲ್ಲ ಅಂತ ಅನ್ನೋದೆಲ್ಲ ಬೇಡ. ಇಲ್ಲಿ ನಿಮಗೆ ಯಾವ ಕಾಲೇಜ್ ಬೇಕು, ನಿಮ್ಮ ಆದ್ಯತೆಗೆ ಅನುಗುಣವಾಗಿ ನಿಮ್ಮ ಕನ್ವೀನಿಯನ್ಸ್ ಪ್ರಕಾರ ನಿಮ್ಗೆ ಯಾವ ಕಾಲೇಜ್ ಬೇಕು ಅದನ್ನು ಹಾಕೊಳ್ಳೋಕೆ ಅವಕಾಶ ಸಿಗುತ್ತೆ. ಯಾವಾಗ ಅಂದರೆ ಡಿಸೆಂಬರ್ 8ರಿಂದ ಡಿಸೆಂಬರ್ 10ರ ತನಕ. ಆ್ಯಂಡ್ ಮೋರ್ ಓವರ್, ಈಗ ನನಗೆ ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜ್ ಸಿಕ್ಕಿದೆ, ಬಟ್ ನಂಗೆ ಸಿಕ್ಕಿರೋ ಕಾಲೇಜ್ ಬೇಡ, ನಾನು ಸೆಕೆಂಡ್ ರೌಂಡಿಗೆ ಹೋಗ್ತೀನಿ ಅನ್ನೋರು ನೀವು ಆಪ್ಟೆಡ್ ಫಾರ್ ಸೆಕೆಂಡ್ ರೌಂಡ್ ಅನ್ನುವಂತಹ ಆಪ್ಷನನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಈಗ ಆಲ್ರೆಡಿ ಅದಕ್ಕೆ ಅವಕಾಶ ಇದೆ. ನೀವು ಕೂಡ ಡಿಸೆಂಬರ್ 5ನೇ ತಾರೀಕಿನ ಒಳಗಾಗಿ opted for the second round ಅನ್ನುವಂಥ ಆಪ್ಷನನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ನೀವು ಕೂಡ ಡಿಸೆಂಬರ್ 8ರಿಂದ ಡಿಸೆಂಬರ್ 10ನೇ ತಾರೀಕಿನ ವ್ಯಾಪ್ತಿನಲ್ಲಿ ಡಬಲ್ ಸ್ಟಾರ್ ಮಾರ್ಕ್ ಬಂದವರು, ಅರ್ಹತಾ ಪಟ್ಟಿನಲ್ಲಿ ಇದ್ದಂಥವ್ರು ಇಬ್ರು ಕೂಡ ಮೆರಿಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ಲೋ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಡಬಲ್ ಸ್ಟಾರ್ ಬಂದಿದ್ರು ಆಯ್ತು, ಅರ್ಹತಾ ಪಟ್ಟಿನಲ್ಲಿ ಹೆಸರಿದ್ದು ಮೆರಿಟ್ ಲಿಸ್ಟ್ನಲ್ಲಿ ಹೆಸರು ಬಂದಿಲ್ಲ ಅನ್ನೋರು ನೀವು 8ನೇ ತಾರೀಕಿಗೆ ಬಿಡುವಂತಹ ಸೀಟ್ ಮೆಟ್ರಿಕ್ಸ್ನ ನೋಡಿಕೊಂಡು 8ನೇ ತಾರೀಕಿನಿಂದ 10ನೇ ತಾರೀಕಿನ ವ್ಯಾಪ್ತಿನಲ್ಲಿ ನೀವು ಆಪ್ಷನ್ ಎಂಟ್ರಿಯನ್ನು ಮಾಡಿ ಸಬ್ಮಿಟ್ ಮಾಡಿ. ಸೊ ನಿಮ್ಮನ್ನು ಕೂಡ ಅಗೇನ್ ಸೆಕೆಂಡ್ ರೌಂಡಿಗೆ ಕನ್ಸಿಡರ್ ಮಾಡ್ತಾರೆ. ಇದರಲ್ಲಿ ನನ್ನ ಹೆಸರು ಬಂದಿಲ್ಲ, ನನ್ನ ಆಮೇಲೆ ಕನ್ಸಿಡರ್ ಮಾಡ್ತಾರೋ ಇಲ್ಲೋ ಅನ್ನುವಂಥ ಭಯ ಬೇಡ. ಸೆಕೆಂಡ್ ರೌಂಡಿಗೆ ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜ್ ಸಿಗದೆ ಇದ್ದಂಥವ್ರು, ಡಬಲ್ ಸ್ಟಾರ್ ಮಾರ್ಕ್ ಬಂದವರು, ಕಾಲೇಜ್ ಸಿಕ್ಕರೂ ಕೂಡ ಅದು ಬೇಡ, ನಂಗೆ ಬೇರೆ ಕಾಲೇಜ್ ಬೇಕು ಅನ್ನುವಂಥವ್ರು ಎಲ್ಲರನ್ನೂ ಕೂಡ ಸೆಕೆಂಡ್ ರೌಂಡಿಗೆ ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾಗಿ ಅಡ್ಮಿಷನ್ ತಗೊಳ್ಳೋರ್ಗೆ ಏನು ತೊಂದರೆ ಇಲ್ಲ. ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜ್ ಸಿಕ್ಕಿದ್ದೆ ನನಗೆ ಬೇಕು ಅಂದರೆ ಏನು ತೊಂದರೆ ಇಲ್ಲ, ನೀವು ಅಡ್ಮಿಷನ್ ತಗೊಳ್ಳೋದಕ್ಕೆ ಅವಕಾಶ ಇದೆ. ಕೊನೆಯ ದಿನಾಂಕ 5/12/2025ರ ಒಳಗಾಗಿ ಹೋಗಿ ನೀವು ನಿಮ್ಮ ಅಡ್ಮಿಷನ್ ಸ್ಲಿಪ್ಪನ್ನು ನೋಡಲ್ ಕೇಂದ್ರದಿಂದ ಪಡ್ಕೋಬೇಕು. ಅದಾದ ನಂತರದಲ್ಲಿ ಏನು ಮಾಡಬೇಕಾಗತ್ತೆ ನೀವು ಅಂತಂದರೆ, ನೀವು ಕಾಲೇಜಿಗೆ ಹೋಗಿ ಅಡ್ಮಿಷನ್ ತಗೊಂತೀರಿ. ಬಟ್ ಈ ಡಬಲ್ ಸ್ಟಾರ್ ಮಾರ್ಕ್ ಬಂದವರು, ಕಾಲೇಜ್ ಬೇಡ ಅನ್ನೋರು ಮತ್ತು ಅರ್ಹತಾ ಪಟ್ಟಿನಲ್ಲಿ ಹೆಸರಿದ್ದಂಥವರಿಗೆ ನಿಮಗೆ ಇರುವ ಮುಂದಿನ ಆಯ್ಕೆ ಡಿಸೆಂಬರ್ 8ರಿಂದ ಡಿಸೆಂಬರ್ 10ರ ವ್ಯಾಪ್ತಿನಲ್ಲಿ ಬಿಡುಗಡೆಯಾಗುವಂತಹ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನೋಡಿಕೊಂಡು ಆಪ್ಷನ್ ಎಂಟ್ರಿನ ಮಾಡಿ ಸಬ್ಮಿಟ್ ಮಾಡಿ ಮತ್ತೆ ನಿಮ್ಮದು ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲಿ ಹೆಸರು ಬರುವಂತೆ ನೋಡಿಕೊಳ್ಳೋದು ಮಾತ್ರ ಈಗ ನಿಮ್ಮ ಹತ್ರ ಇರುವಂತಹ ಅವಕಾಶ ಆಗಿರುತ್ತೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ, ಸೊ ಯಾರಿಗೆಲ್ಲ ಡಬಲ್ ಸ್ಟಾರ್ ಬಂದಿತ್ತು, ಯಾರಿಗೆಲ್ಲ ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರಿತ್ತು, ಮತ್ತೆ ಯಾರಿಗೆಲ್ಲ ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಸಿಕ್ಕಿರುವ ಕಾಲೇಜ್ ಬೇಡ, ಈ ಮೂರು ರೀತಿಯ ಅಭ್ಯರ್ಥಿಗಳಿಗೂ ಕೂಡ ಎರಡನೇ ಹಂತದ ಮೆರಿಟ್ ಲಿಸ್ಟ್ಗೆ ಮತ್ತೊಮ್ಮೆ ಅವಕಾಶ ಇದೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ, ಬಹಳ ಮುಖ್ಯವಾಗಿ 8ನೇ ತಾರೀಕಿಗೆ ಬಿಡುಗಡೆಯಾಗುವ ಸೀಟ್ ಮ್ಯಾಟ್ರಿಕ್ಸು ಇಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಅದನ್ನು ನೋಡಿಕೊಂಡು 8ನೇ ತಾರೀಕಿನಿಂದ 10ನೇ ತಾರೀಕಿನ ವ್ಯಾಪ್ತಿಯಲ್ಲಿ ನೀವು ಆಪ್ಷನ್ ಎಂಟ್ರಿಯನ್ನು ಮಾಡಿ ಸಬ್ಮಿಟ್ ಮಾಡಿ ಅನ್ನೋದನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.